ಡಾಕ್ಟ್ರನ್ನ ನೋಡಿದ್ವಿ, ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ನೋಡಿದ್ವಿ. ಅವರು ಒಂದೇ ಮಾತು ಹೇಳೋದು, ಮದುವೆ ಆಗಬೇಕಷ್ಟೆ, ಬೇರೆ ದಾರಿ ಇಲ್ಲ. ಇದು ಒಳ್ಳೆಯದು ಕೆಟ್ಟದ್ದು ಅದೆಲ್ಲ ಆಮೇಲೆ, ಮೊದಲು ಮಗುವಿಗೆ ತಂದೆ ಆಗಬೇಕು. 9 ವರ್ಷದಿಂದ 9ನೇ ತರಗತಿಯಿಂದ ಲವ್ ಮಾಡಿರುವಾಗ ಈಗ ಇದೆಲ್ಲ ಮಾಡೋದು ತಪ್ಪು ಅಂತ ಅವರು ಕೂಡ ಹೇಳೋದು. ಮದುವೆ ಆಗಿ ಚೆನ್ನಾಗಿರ್ಬೇಕು ಅವರೆಲ್ಲ ಅಂದರು. ನಾವು ಅದಕ್ಕೆ ಹೇಳಿದೆ, ಯಾಕಂದರೆ ನಮಗೆ ಯಾರ ಮುಖಾಂತರನೂ ಮಾತಾಡೋದಕ್ಕೆ ಅಷ್ಟು ಸಮಂಜಸವಾಗಿಲ್ಲ. ಅದಕ್ಕೆ ನಾನು ನಮ್ಮ ಡಾಕ್ಟ್ರಿಗೆ ಹೇಳಿದ್ದೇನೆ, ಕಲ್ಲಡ್ಕ ಪ್ರಭಾಕರ್ ಭಟ್ರು ಸಾರ್ಗೆ ಹೇಳಿದ್ದೇನೆ, ನಿಮ್ಮ ಮಧ್ಯಸ್ಥಿಕೆಯಲ್ಲಿ ಇದು ಆಗಲಿ, ಅವ್ರನ್ನ ಕರೀರಿ, ನಾನು ಬರ್ತೇನೆ, ಮತ್ತು ಆ ಹುಡುಗಿ ಹುಡುಗರ ತಾಯಿ ತಂದೆನೂ ಕರ್ಕೊಂಬರ್ತೇನೆ, ಇಲ್ಲ ನಾನೇ ಬರ್ತೇನೆ, ಕೂತ್ಕೊಂಡು ಮಾತಾಡೋಣ, ಯಾವುದೋ ಒಂದು ಇತಿಶ್ರೀ ಆಗಲಿ ಸಮಾಪ್ತಿ ಆಗಲಿ ಒಳ್ಳೆ ರೀತಿಯಲ್ಲಿ ಅಂತ ಹೇಳಿದ್ದೇನೆ. ಅವ್ರು ಆಯಿತು, ಸ್ವಲ್ಪ ಸಮಯ ಕೊಡಿ ನನಗೆ, ನಾನು ಪ್ರಯತ್ನ ಪಟ್ಟು ನಿಮ್ಗೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ನನ್ನ ಲೆಕ್ಕದ ಪ್ರಕಾರ ಇದು ಮುಗಿಬಹುದು. ಅದನ್ನು ಅವ್ರ ತಂದೆ ತಾಯಿಗಳು ಇದನ್ನು ಪಾಸಿಟಿವ್ ಆಗಿ ತಗೊಂಡ್ರೆ ಎಲ್ರಿಗೂ ಒಳ್ಳೆಯದಾಗ್ತದೆ. ಮುಂದೆ ದೇವರೇ ಎಲ್ಲ ಇದನ್ನು ನಡೆಸ್ಕೊಡ್ಬೇಕು. ಪಾಪ ಈ ಮಗುವಿಗೆ ತಂದೆ ಸಿಗಬೇಕು, ತಾಯಿ ಪ್ರೀತಿ ಸಿಗಬೇಕು, ಇದನ್ನೆಲ್ಲ ಅರ್ಥ ಮಾಡ್ಕೋತಾರೆ ಅಂತ ಅವ್ರ ತಂದೆ ತಾಯಿಗಳನ್ನ ನಾನು ತಿಳ್ಕೊಂಡಿದ್ದೇನೆ. ದಯಮಾಡಿ ಹೇಳ್ತೇನೆ, ಇದಕ್ಕೊಂದು ಸಮಾಪ್ತಿ ಮಾಡಿಸಿ, ಆ ಹುಡುಗನ್ನ ಜೈಲಿಂದ ಹೊರಗಡೆ ಕರೆಸಿ ಮದುವೆ ಮಾಡಿಸಿ, ಬಂಗಾರದಂಗೆ ಮಗು ಇದೆ, ಅದ್ರ ಜೊತೆಗೆ ಒಟ್ಟಿಗೆ ಬಾಳಲಿ, ಇದು ನಮ್ಮ ಆಸೆ. ಅದಕ್ಕೆ ಈ ನಮ್ಮೆಲ್ಲ ಪ್ರಯತ್ನಗಳು ಒಳ್ಳೆ ದಾರಿನಲ್ಲಿ ಹೋಗಬೇಕು ಅಂತ ನಾನು ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಇಲ್ಲ, ಬೇರೆ ಏನೂ ಇಲ್ಲ, ಇಷ್ಟೇ ವಿಷಯ. ವಿಷಯ ಏನಂದರೆ ವಿಷಯಾಂತರ ಯಾವುದೂ ಇಲ್ಲ, ಒಂದೇ ನೇರ ಮದುವೆ ಆಗಬೇಕು, ಅವ್ರ ಸಂಸಾರ ಚೆನ್ನಾಗಿರಬೇಕು. ಅದು ಬಿಟ್ಟು ಕಾನೂನು ಕಟ್ಟಲೆ ಅಂತೇಳಿ ಆತನ ಜೈಲಿಗೆ ಹಾಕ್ಸೋದ್ರಿಂದ ನಮಗೇನು ಕಿರೀಟ ಬರುತ್ತೆ ಅದೆಲ್ಲ ನಮ್ಮ ಕಲ್ಪನೆ ಇಲ್ಲ. ಡಾಕ್ಟ್ರು ಅದೇನು ಹೇಳಿರೋದು ಅದೆಲ್ಲ ಏನೂ ಬೇಕಾಗಿಲ್ಲ, ಒಳ್ಳೆ ರೀತಿಯಲ್ಲಿ ಅಂತ. ಮದುವೆ ಬಿಟ್ಟು ಬೇರೆ ವಿಚಾರ ಯಾವುದು ಮಾತಾಡಲಿಲ್ಲ, ಅದರ ಅವಶ್ಯಕತೆಯೂ ನಮಗಿಲ್ಲ.
ನಂಜುಂಡಿ ಸರ್ ಅವರು ಇವತ್ತು ಬಂದಿದ್ದಾರೆ. ಕಲ್ಲಡ್ಕ ಪ್ರಭಾಕರ್ ಭಟ್ ಅವ್ರ ಹತ್ರ ಮಾತುಕತೆಯಾಗಿ ಬಂದಿದ್ದೇವೆ. ಅವರು ಹೇಳಿದ್ದಾರೆ, ಹುಡುಗನ ತಂದೆ ತಾಯಿಯನ್ನು ಕರ್ಕೊಂಬಂದು ಮಾತಾಡಿಸ್ತೇವೆ, ಅವ್ರಿಗೂ ಅವರ ಮನಸ್ಸನ್ನು ಪರಿವರ್ತನೆ ಮಾಡಲಿಕ್ಕೆ ನೋಡ್ತೇವೆ, ಅವ್ರಿಗೂ ಒಂದು ಮಾತು ಮಾತಾಡ್ತೇವೆ ಅಂತ ಹೇಳಿದ್ದಾರೆ. ಸುಮ್ಮನೆ ಹುಡುಗ ಜೈಲಿಗೆ ಹೋಗಿ ಏನು ಮಾಡುವಂಥದ್ದೇನಿಲ್ಲ, ಸುಮ್ಮನೆ ವರ್ಷಗಟ್ಟಲೆ ಜೈಲಲ್ಲಿ ಕೂತ್ಕೊಂಡು ಏನು ಮಾಡೋದು, ಮದುವೆ ಮಾಡಿಸುವ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ನಳಿನ್ ಕುಮಾರ್ ಕಟೀಲ್ ಅವರ ಹತ್ರ ಸಹ ಬಂದು ಮಾತಾಡಿದ್ದೇವೆ. ಈಗ ಅವರು ಸಹ ಅಷ್ಟೇ ಹೇಳಿದ್ದಾರೆ, ಹುಡುಗನ ತಂದೆ ತಾಯಿ ಹತ್ರ ಮಾತಾಡಿಸಿ ನೋಡ್ತೇವೆ, ಏನಾದರೂ ಅವರ ಮನ ಪರಿವರ್ತನೆ ಮಾಡ್ಲಿಕ್ಕೆ ಆಗ್ತದಾ ಅಂತ. ಅಂದರೆ ಸುಮ್ಮನೆ ಜೈಲಲ್ಲಿ ಕೂತು ಏನು ಮಾಡಲಿಕ್ಕಿದೆ ಇಷ್ಟೇ ಹೇಳಂದರೆ, ಈಗ ಹೇಗೂ ಮಗು ಬಂದಾಗಿದೆ, ಅವ್ರು ಈಗ ಏನೇನೋ ಹೇಳ್ತಿರೋದಂದ್ರೆ DNA test ಮಾಡಿ ಅದರಲ್ಲಿ ನೋಡ್ತೇವೆ ಅಂತ ಹೇಳ್ತಿದ್ದಾರೆ. DNA test ಎಲ್ಲ ಇರಲಿ, ನಾವು ಅದಕ್ಕೇನು ಇಷ್ಟುವರೆಗೆ ಅಬ್ಜೆಕ್ಷನ್ ಮಾಡಿಲ್ಲ, DNA test ಮಾಡಬೇಡಿ ಅಂತ, ಮಾಡಲಿ, ನಾವು ಅದಕ್ಕೂ ರೆಡಿ ಇದ್ದೇವೆ. ಆದರೆ ಒಂದು ಸಲ ಬಂದು ಮಗುವನ್ನು ನೋಡ್ತಿದ್ರೆ ಒಳ್ಳೇದಿತ್ತು, ಯಾಕಂದರೆ ಮಗು ಮುಖ ನೋಡಿದರೆ ನೋಡಿದ ನಂತರ ಆದರೂ ಪರಿವರ್ತನೆ ಆಗ್ತದ ಅವರ ಮನಸ್ಸು ಅಂತೇಳಿ. ಸುಮ್ಮನೆ ಮಗನನ್ನು ಜೈಲಲ್ಲಿ ಕೂತು ನೋಡ್ಲಿಕ್ಕೆ ಅವ್ರಿಗೂ ಇಷ್ಟ ಇರುತ್ತಾ? ಅದೇ ಈಗ ನಾನು ಹೇಳ್ತಿರೋದಂದ್ರೆ ಅವನಿಗೆ ಶಿಕ್ಷೆ ಬೇಡ, ಮನೆ ಮದುವೆ ಆಗಲಿ, ಜೈಲಲ್ಲಿ ಕೂತ್ಕೊಳ್ಳೋದು ಬೇಡ. ಮಗಳ ಆಪ್ಷನ್ಸ್ ಅಷ್ಟೇ, ತಂದೆ ಇಲ್ಲ ಮಗುವಿಗೆ, ಎಲ್ಲ ಅವಳು ತುಂಬಾನೇ ಇದರಲ್ಲಿ ಇದ್ದಾಳೆ, ಅವನು ಹೊರಗಡೆ ಬರ್ತಾನೆ ಅಂತ. ಅವನಿಗೀಗ ಶಿಕ್ಷೆ ಆಗಿರುವುದು ನಮಗೂ ಬೇಜಾರಿನ ವಿಷಯ. ಯಾಕಂದರೆ ಜೈಲಲ್ಲಿ ಕೂತ್ಕೊಳಿಸೋ ಉದ್ದೇಶ ನಮ್ದಲ್ಲ, ಮದುವೆ ಮಾಡಿಸ್ಲಿ ಅಂತಲೇ ನಾವು ಕಾಯ್ತಿರೋದು. ಹೀಗೆ ನಂಜುಂಡ ಸರ್ ನಮ್ಮ ಜೊತೆ ಇದ್ದಾರೆ, ನ್ಯಾಯ ಕೊಡಿಸ್ಲಿಕ್ಕೆ ನೋಡ್ತಾ ಇದ್ದಾರೆ. ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ನಾವು ನಂಬಿದ್ದೇವೆ ಕಾನೂನು ಮುಖಾಂತರ. ಈಗ ಇವರ ಹತ್ರ ಮದುವೆ ಮಾಡಿಸ್ಕೊಡಿ ಅಂತ ನಾವು ಕೇಳ್ತಿರೋದು, ಹಾಗಾದಿದ್ರು ಕಾನೂನು ಮುಖಾಂತರ ಆದ್ರೂ ನಮಗೆ ನ್ಯಾಯ ಸಿಗ್ತದೆ. ಒಪ್ಪಿಗೆ ಇದೆ, DNA test ನಮ್ಗೆ ಒಪ್ಪಿಗೆ ಇದೆ. ಅದಕ್ಕಿಂತ ಮುಂಚೆ ಬಂದು ಮದುವೆ ಆದ್ರೆ ಸುಮ್ಮನೆ ಜೈಲಲ್ಲಿ ಕೂತ್ಕೊಳ್ಳುವ ಇದಿಲ್ಲಲ್ಲ ಸರ್. ಸೊ ಸಣ್ಣ ಹುಡುಗ ನಾವು ಹೇಳ್ತಿರೋದು, ನನ್ನ ಮಗಳಾಗಿ ಅವನು ಸಹ ಸಣ್ಣ ಹುಡುಗನೇ, ಹೊರಗಡೆ ಬಂದು ಮದುವೆ ಆದ್ರೆ ಮತ್ತೆ ಬೇಕಾದ್ರೆ DNA test ಮಾಡ್ಕೋಬೋದಲ್ಲ, ಜೈಲಲ್ಲಿ ಕೂತು ಮಾಡೋದೇನಿದೆ ಅವರು ಅಂತ ಹೇಳ್ತಿರೋದು.